ಸ್ನೇಹಿತರೆ, ಪಿಎಂ ಕಿಸಾನ್sammannidhi ಯೋಜನೆಯ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಕೈ ಬಿಟ್ಟು ಹೋಗಿದೆಯಾ ಅನ್ನೋದನ್ನು ನೀವು ತಿಳ್ಕೊಬೇಕಂದ್ರೆ ನಿಮ್ಮ ಮೊಬೈಲ್ನಲ್ಲಿ ನೀವೇ ತಿಳ್ಕೊಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನಂದರೆ, ನಮಸ್ಕಾರ ಸ್ನೇಹಿತರೆ, All In One Kannada YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಿಎಂ ಕಿಸಾನ್sammannidhi ಯೋಜನೆ ಬಗ್ಗೆ ತಿಳ್ಕೊಳ್ಳೋಣ. ಸೊ ಯಾರೆಲ್ಲ ಪಿಎಂ ಕಿಸಾನ್sammannidhiಗೆ ಅಪ್ಲಿಕೇಶನ್ ಹಾಕಿದ್ದೀರಾ, ಯಾರಿಗೆಲ್ಲ ದುಡ್ಡು ಬರ್ತಾ ಇದೆ, ಇನ್ನು ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಅವರೆಲ್ಲ ದಯವಿಟ್ಟು ಯಾವಾಗ ಅರ್ಜಿನ ಬಿಡುಗಡೆ ಮಾಡ್ತಾರೋ ಆ ಸಮಯದಲ್ಲಿ ತಪ್ಪದೇ ಅಪ್ಲಿಕೇಶನ್ ಹಾಕಿ ಈ ಸೌಲಭ್ಯನ ಪಡ್ಕೊಳ್ಳಿ. ನಿಮಗೆ ವರ್ಷಕ್ಕೆ ಆರು ಸಾವಿರ ರೂಪಾಯಿನಂತೆ ನಾಲ್ಕು ತಿಂಗಳಿಗೆ ಒಮ್ಮೆ ಮೂರು ಕಂತಿನಲ್ಲಿ ಎರಡೆರಡು ಸಾವಿರ ರೂಪಾಯಿ ಕೊಡ್ತಾ ಇರ್ತಾರೆ. ನಾಲ್ಕು ತಿಂಗಳಿಗೆ ಒಮ್ಮೆ ಬರು ಬರುತ್ತೆ ಇದು ಅಮೌಂಟು. ನಿಮಗೆ ಜೂನ್ ತಿಂಗಳಲ್ಲೇ ಕ್ರೆಡಿಟ್ ಆಗಬೇಕಾಗಿತ್ತು, ಆದರೆ ಕಾರಣಾಂತರಗಳಿಂದ ಆಗಿಲ್ಲ. ಈ ಜುಲೈ ತಿಂಗಳಲ್ಲಿ ಪ್ರತಿಯೊಬ್ಬರ ಖಾತೆಗೆ ಈ ಅಮೌಂಟು ಬರುತ್ತೆ. ಆದರೆ ಅದಕ್ಕೂ ಮೊದಲು ಫಲಾನುಭವಿಗಳ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಕೈ ಬಿಟ್ಟು ಹೋಗಿದೆಯಾ ಅನ್ನೋದನ್ನು ಮೊದಲು ಚೆಕ್ ಮಾಡ್ಕೊಳ್ಳಿ. ಯಾಕೆಂದರೆ ಕರ್ನಾಟಕದ ಮ ಕೇವಲ ಕರ್ನಾಟಕದಲ್ಲಿ ಮಾತ್ರ ಸುಮಾರು ಏಳು ಲಕ್ಷಕ್ಕೂ ಹೆಚ್ಚು ಜನ ರೈತರ ಹೆಸರನ್ನ ಕೈ ಬಿಡಲಾಗಿದೆ. ಅದಕ್ಕೆ ಸುಮಾರು ನಾನಾ ರೀತಿಯ ಕಾರಣಗಳು ಇದ್ದಾವೆ. ಆದರೆ ನಿಮ್ಮ ಹೆಸರು ಇದೆಯಲ್ವಾ ಅಂತ ನೀವು ಮೊದಲು ಚೆಕ್ ಮಾಡಿಕೊಂಡ್ರೆ ಆಮೇಲೆ ನಿಮಗೆ ಏನು ಕಾರಣ ಅಂತ ಗೊತ್ತಾಗುತ್ತೆ. ಯಾಕೆಂದರೆ ಕೆಲವು ಟೈಮಲ್ಲಿ ಆಧಾರ್ ಕಾರ್ಡು ನೋಂದಣಿ ಆಗಿರಲ್ಲ, ಇ ಕೆ ವೈ ಸಿ ಆಗಿರಲ್ಲ, ಬ್ಯಾಂಕ್ ಅಕೌಂಟ್ ಏನಾದರೂ ಪ್ರಾಬ್ಲಮ್ ಆಗಿರುತ್ತೆ. ಕೆಲವು ಟೈಮಲ್ಲಿ ನೀವು ರೀ ಕೆ ವೈ ಸಿ ಮಾಡಿಸಿಲ್ಲ ಅಂದ್ರೂ ಕೂಡ ನಿಮ್ಮ ಹೆಸರನ್ನು ಕೈ ಬಿಡಲಾಗಿರುತ್ತೆ. ನೀವು ರೀ ಕೆ ವೈ ಸಿ ಮಾಡಿಕೊಂಡ್ರೆ ನಿಮಗೂ ಕೂಡ ದುಡ್ಡು ಬರುತ್ತೆ. ಹಂಗಾಗಿ ನೀವು ನಿಮ್ಮ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಕಂಪಲ್ಸರಿ ಮೊದಲು ಚೆಕ್ ಮಾಡಿಕೊಂಡ್ರೆ ಏನು ಮಾಡ್ಕೋಬೇಕು, ಏನು ಸರಿ ಮಾಡಬೇಕು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿಲ್ಲ ಅಂದ್ರೂ ದುಡ್ಡು ಬರೋದಿಲ್ಲ. ಬ್ಯಾಂಕ್ ಅಕೌಂಟ್ಗೆ ಆಧಾರ್ ನಂಬರ್ ಲಿಂಕ್ ಆಗಿರಬೇಕು, ಮತ್ತು ನಿಮ್ಮ ಆಧಾರ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಹೀಗೆ ಪ್ರತಿಯೊಂದು ಕೂಡ ಚೈನ್ ಲಿಂಕ್ ಇದ್ದಂಗೆ ಪ್ರತಿಯೊಂದು ಕೂಡ ಕರೆಕ್ಟಾಗಿರ್ಬೇಕು. ಇದ್ರೆ ಮಾತ್ರನೇ ದುಡ್ಡು ಬರುತ್ತೆ. ಕಾರಣಾಂತರಗಳಿಂದ ಏನಾದರೂ ಒಂದು ಸಣ್ಣ ತಪ್ಪುಗಳಾಗಿದ್ರೂ ಕೂಡ ದುಡ್ಡು ಬರಲ್ಲ. ನಿಮ್ಮ ಹೆಸರುಗಳಲ್ಲಿ ಅಥವಾ ತಂದೆ ಹೆಸರಿನಲ್ಲಿ ಏನಾದರೂ ಸಣ್ಣ ಪುಟ್ಟ ತಿದ್ದುಪಡಿ ಇದ್ರೂ ಕೂಡ ನಿಮಗೆ ದುಡ್ಡು ಬರಲ್ಲ, ಕೈ ಬಿಟ್ಟಿರ್ತಾರೆ. ನೀವು ಅದನ್ನು ಸರಿ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ಸೊ ನೀವು ಅದನ್ನು ಚೆಕ್ ಮಾಡಬೇಕಾದ್ರೆ ನಾವು ಎಲ್ಲಿ ಚೆಕ್ ಮಾಡಬೇಕು ಅನ್ನೋದು ನಿಮಗೆ ಒಂದು ಡೌಟ್ ಆಗಿರುತ್ತೆ. ನೀವು ಯಾವುದೇ ಒಂದು ಸರ್ಕಾರಿ ಕಚೇರಿಗಾಗಲಿ ಅಥವಾ ಯಾವುದೇ ಸೈಬರ್ ಸೆಂಟ್ರಿಗಾಗಲಿ ಅಲಿಯುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿಯೇ ನಿಮ್ಮ ಮೊಬೈಲ್ನಲ್ಲಿಯೇ ತುಂಬ ಸುಲಭವಾಗಿ ಸರಳವಾಗಿ ನೀವೇ ಚೆಕ್ ಮಾಡ್ಕೋಬೋದು. ಚೆಕ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕು ಅನ್ನೋದು ನಿಮಗೆ ಹೇಳಿದ್ದೀನಿ, ಅದನ್ನು ಮಾಡಿಕೊಂಡ್ರೆ ಆಗುತ್ತೆ. ಯಾವ ರೀತಿ ಚೆಕ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತುಂಬ ಸಂಪೂರ್ಣವಾಗಿ ಡೀಟೈಲಾಗಿ ವಿವರವಾಗಿ ಹೇಳಿದ್ದೀನಿ. ಅದನ್ನು ನೋಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಅದಕ್ಕಿಂತ ಮೊದಲು ಇದುವರೆಗೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಸ್ನೇಹಿತರೆ, ಇವಾಗ ಯಾವ ರೀತಿ ನಾವು ನಮ್ಮ ಹೆಸರು ಫಲಾನುಭವಿಗಳ ಲಿಸ್ಟ್ನಲ್ಲಿ ಇದೆಯೋ ಇಲ್ವೋ ಅನ್ನೋದನ್ನು ನೋಡ್ಕೊಂಬರೋಣ.
ಸ್ನೇಹಿತರೆ, ಪಿಎಂ ಕಿಸಾನ್ಸಮ್ಮಾನ್ ನಿಧಿಯ ಯೋಜನೆಯ ಫಲಾನುಭವಿಗಳ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ ಅಥವಾ ಕೈ ಬಿಟ್ಟು ಹೋಗಿದೆಯಾ ಅನ್ನೋದನ್ನು ನೀವು ತಿಳ್ಕೋಬೇಕಂದ್ರೆ ನಿಮ್ಮ ಮೊಬೈಲ್ನಲ್ಲಿ ನೀವೇ ತಿಳ್ಕೊಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಏನಂದರೆ, ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಅಥವಾ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿ ಅಲ್ಲಿ P M Kisan dot government dot in ಅಂತ ನೋಡಿ ಈ ರೀತಿ ಸರ್ಚ್ ಮಾಡಿ. P M Kisan dot government dot in ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಇಲ್ಲೊಂದು ಮೊದಲನೇ ವೆಬ್ಸೈಟ್ ಓಪನ್ ಆಗುತ್ತೆ, ಪಿಎಂಕಿಸಾನ್ಸಮ್ಮಾನ್ನಿಧಿ ಅಂತ. ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ಇನ್ನೊಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಸ್ವಲ್ಪ ಸರ್ವರ್ ಡೌನ್ ಇದೆ, ಓಪನ್ ಆಗೋದು ನಿಧಾನ ಆಗ್ತಾ ಇದೆ. ನೋಡಿ, ಈಗ ಓಪನ್ ಆಯಿತು. ಇಲ್ಲಿ ನಿಮಗೆ ಮೇಲ್ಗಡೆ ಇಲ್ಲಿ ಇಂಗ್ಲೀಷ್ ಅಂತ ಕಾಣ್ತಿದೆ ನೋಡಿ. ಅಲ್ಲಿ ಇಂಗ್ಲೀಷು ಅಥವಾ ಕನ್ನಡ ಯಾವುದಕ್ಕೆ ಬೇಕಾದರೂ ನಾವು ಲ್ಯಾಂಗ್ವೇಜನ್ನು ಚೇಂಜ್ ಮಾಡ್ಕೋಬೋದು. ನಾನು ಇದನ್ನು ಕನ್ನಡದಲ್ಲಿ ಇಟ್ಟಿದ್ದೀನಿ. ಹಾಗೆ ಮೇಲಕ್ಕೆ ಸ್ಕ್ರೋಲ್ ಮಾಡ್ತಾ ಹೋದರೆ ಇಲ್ಲಿ ನಿಮಗೆ ಸುಮಾರು ಆಪ್ಷನ್ ಕಾಣುತ್ತೆ. ಇ ಕೆ ವೈ ಸಿ, ಹೊಸ ರೈತರ ನೋಂದಣಿ, ಸ್ವಯಂ ನೋಂದಣಿತ ರೈತ, ನಿಮ್ಮ ಸ್ಥಿತಿಯನ್ನು ತಿಳಿದುಕೊಳ್ಳಿ, ಮೊಬೈಲ್ ಸಂಖ್ಯೆಯನ್ನು ನವೀಕರಿಸಿ, ಆನ್ಲೈನ್ ಮರುಪಾವತಿ, ಪಿಎಂಕಿಸಾನ್ ಪ್ರಯೋಜನಗಳ ಸ್ವಯಂ ಪ್ರೇರಿತ ಶರಣಾಗತಿ. ಅಂದರೆ ನಮ್ಗೆ ಯಾರಿಗಾದರೂ ಅದು ಪಿಎಂಕಿಸಾನ್ ನಿಧಿಯ ಯೋಜನೆಯ ಒಂದು ಪ್ರಯೋಜನ ಬೇಡ ಅಂದರೆ ನಾವೇ ಅದನ್ನು ಬೇಡ ಅಂತ ಬಿಡ್ಬೋದು. ಅದ್ರ ಪಕ್ಕದಲ್ಲಿ ಇಲ್ಲಿ ಫಲಾನುಭವಿಗಳ ಪಟ್ಟಿ ಅಂತ ಕಾಣ್ತಾ ಇದೆ, ನಿಮಗೆ ನೋಡ್ತಾ ಇರ್ಬೋದು. ಇಲ್ಲಿ ಇನ್ನೂ ಸುಮಾರು ಆಪ್ಷನ್ ಇದೆ. ಸಹಾಯವಾಣಿ ಇದೆ, ರಾಜ್ಯ ವರ್ಗಾವಣೆ ವಿನಂತಿ, ಅಂದರೆ ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಹೋಗಿದರೆ ಅಲ್ಲಿಗೆ ಚೇಂಜ್ ಮಾಡಿಸ್ಕೋಬೋದು. ಆ ಥರ ಸ್ವಯಂ ಪ್ರೇರಿತ ಶರಣಾಗತಿ ರದ್ದತಿ, ನಿಮ್ಮ ಸಂಪರ್ಕ ಬಿಂದುವನ್ನು ಹುಡುಕಿ, ಈ ಥರ ಸುಮಾರು ಆಪ್ಷನ್ಗಳಿದ್ದಾವೆ. ಇನ್ನು P M Kisan mobile application download ಮಾಡ್ಕೊಳ್ಳಿ ಅಂತ ಕೇಳುತ್ತೆ. ಒಂದು ಆ್ಯಪನ್ನು ಇನ್ಸ್ಟಾಲ್ ಮುಖಾಂತರ ಮಾಡ್ಕೊಳ್ಳೋ ಮುಖಾಂತರ ಕೂಡ ನೀವು ಏನೆಲ್ಲ ಸೌಲಭ್ಯಗಳಿದ್ದಾವೆ ಅನ್ನೋದನ್ನು ಚೆಕ್ ಮಾಡ್ಕೋಬೋದು. ಈಗ ನಾವಿಲ್ಲಿ ಫಲಾನುಭವಿಗಳ ಪಟ್ಟಿ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಕನ್ನಡದಲ್ಲೇ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಿ ರಾಜ್ಯ, ಜಿಲ್ಲೆ, ಉಪ ಜಿಲ್ಲೆ, ಬ್ಲಾಕ್, ಗ್ರಾಮ ಅಂತ ಬರುತ್ತೆ. ಇಲ್ಲಿ ನಾವು ಒಂದೊಂದಾಗಿ ಸೆಲೆಕ್ಟ್ ಮಾಡಿದ್ರೆ ಅಲ್ಲಿ ತೋರಿಸುತ್ತೆ, ನಾವು ಫಲಾನುಭವಿಗಳ ಪಟ್ಟಿಯಲ್ಲಿ ಇದೀವಾ ಇಲ್ವಾ ಅಂತ ತೋರಿಸುತ್ತೆ. ನಾನು ರಾಜ್ಯ ಕರ್ನಾಟಕ ಹಾಕಿದ್ದೀನಿ. ನೆಕ್ಸ್ಟಲ್ಲಿ ಜಿಲ್ಲೆ ಹಾಕಬೇಕು, ಜಿಲ್ಲೆ ಹಾಕಿದ್ದೀನಿ. ನೆಕ್ಸ್ಟ್ ಉಪ ಜಿಲ್ಲೆ, ಉಪ ಜಿಲ್ಲೆ ಅಥವಾ ತಾಲೂಕು ಅಂತ ಬರುತ್ತೆ, ತಾಲೂಕು ಹಾಕಿ. ನೆಕ್ಸ್ಟು ಅಲ್ಲಿ ನಮ್ಮ ಊರು ಯಾವುದು ಅಂತ ಕೇಳುತ್ತೆ. ಅಲ್ಲಿ ನಿಮ್ಮ ಊರು ಯಾವುದಿರುತ್ತೋ ಅದನ್ನು ಹಾಕಿ. ನಾನಿಲ್ಲಿ ಸುಮ್ಮನೆ ತೋರಿಸ್ಲಿಕ್ಕೋಸ್ಕರ ಒಂದು ಊರನ್ನು ಹಾಕಿ ತೋರಿಸ್ತೀನಿ. ಅದ್ರ ನೆಕ್ಸ್ಟ್ ಅದಾದಮೇಲೆ ವರದಿ ಪಡೆಯಿರಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಕ್ರಮ ಸಂಖ್ಯೆ, ರೈತರ ಹೆಸರುಗಳು, ಲಿಂಗ, ಇವರಿಷ್ಟು ಜನ ಕೂಡ ಫಲಾನುಭವಿಗಳ ಲಿಸ್ಟ್ನಲ್ಲಿದ್ದಾರೆ. ಇವರಿಷ್ಟು ಜನಕ್ಕೂ ಕೂಡ ಈ ಇಪ್ಪತ್ತನೇ ಕಂತು ಏನಿದೆ ಅದನ್ನು ಈಗ ಬಿಡುಗಡೆ ಮಾಡ್ತಿದ್ದಾರೆ. ಅದು ಇಷ್ಟು ಜನಕ್ಕೂ ಕೂಡ ಬರುತ್ತೆ. ಈ ಲಿಸ್ಟಲ್ಲಿ ನಿಮ್ಮ ಹೆಸರಿದ್ದರೆ ಖಂಡಿತ ನಿಮಗೂ ಕೂಡ ಬರುತ್ತೆ. ಇದು ನಿಮ್ಮ ಲಿಸ್ಟ್ ಅಲ್ಲ, ಇದು ಸುಮ್ಮನೆ ನಾನು ನಿಮಗೆ ತೋರಿಸ್ಲಿಕ್ಕೋಸ್ಕರವಾಗಿ ಮಾಡಿರೋವಂಥದ್ದು. ನೋಡಿ, ಇಲ್ಲಿ ಒಂದು ಪೇಜ್ ಓಪನ್ ಆದರೆ ಐವತ್ತು ಜನಗಳ ಹೆಸರನ್ನ ತೋರಿಸುತ್ತೆ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಒನ್ ಟೂ ತ್ರೀ ಅಂತ ಕೊಟ್ಟಿದ್ದಾರಲ್ವಾ, ಈಗ ನಾವು ಒನ್ನಲ್ಲಿ ತೋರಿಸ್ತಾ ಇದ್ದು ಟೂ ಕ್ಲಿಕ್ ಮಾಡಿದ್ದೀನಿ, ನೂರು ಜನ ಆಯಿತು. ಈಗ ತ್ರೀ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ ಒಟ್ಟು ಈ ಒಂದು ಗ್ರಾಮದಲ್ಲಿ ನೂರ ಹತ್ತೊಂಬತ್ತು ಜನ ಇದ್ದಾರೆ. ಈ ರೀತಿ ನೀವೇ ಚೆಕ್ ಮಾಡ್ಕೋಬೋದು ಸ್ನೇಹಿತರೆ.
ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ನಿಮ್ಮ ಮೊಬೈಲ್ನಲ್ಲಿ ನೀವೇ ಮಾಡ್ಕೋಬೋದು, ಯಾವುದೇ ಸೈಬರ್ ಸೆಂಟ್ರಿಗೆ ಅಲಿಯುವಂಥ ಅವಶ್ಯಕತೆ ಇರೋದಿಲ್ಲ. ಖಂಡಿತ ಈ ಒಂದು ಸೌಲಭ್ಯನ ಉಪಯೋಗಿಸ್ಕೊಂಡು ನೀವೇ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರಿಗೆಲ್ಲ ಅವಶ್ಯಕತೆ ಇರುತ್ತೋ ಅವರಿಗೆಲ್ಲ ಇದು ಉಪಯೋಗ ಆಗುತ್ತೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಂಥದ್ದೇ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರಿ. ಇದೇ ಥರ ಹೊಸ ಹೊಸ ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಎಲ್ಲ ಥರದ ವಿಷಯಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಆಗ್ತಾ ಇರುತ್ತೆ, ಪ್ರತಿದಿನ ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಯಾವುದೇ ಕಾರಣಕ್ಕೂ ಮರಿಬೇಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.